ಸದ್ಗುರುನಾತ್ಮಗಾರೀ ಜಯ ಅಷ್ಟಪದಿ ಪದಿನಾರು ಪುನ್ನಗವರಳಿ ನಯದಗಾಸಿ ನಿರ್ದಯೋಯತಿ ಷಟಗ ತಂ ದೂಧಿ ಕಿ ತೂಯಸೆ ಸ್ವಚ್ಛವಲ್ ರಮತೆ ದೂಷಣ ಪಶ್ಯ पश्चात्त्यप्रियसङ्गमाय दैदस्य आकृष्यमानं गुणैः उत्कण्डार्तिबरादिवस्फुटदिदं चेतक स्वयं यश्यदि

ರಮಿ ವನಿ ನಗಸಿ ತರಸಿ ಜಯ ಲಲಿತ ಮುಖ್ಯ ிபி கே அமித வனமால மருத மதூர் மருத்த பசனே

Yarmita anamali na saki, sa jalap jalap ruchirena samudaya na.

කල්ල බුගන ජනවරතරුණේන පහදිී නසා රුජම්බදීකරු නන යාරමිතවනමලිනසක ீய பணித்தன பிரவிசரிரோ மனே ಸಕೀಯನಾ ಮನೋಭವನಂದನಚಂದನ ನಿಲ ಪ್ರಸೀದೇ ದಕ್ಷಿಣ ಮುಂಜವಾ ಜಗತ್ ಪ್ರಾ ನಿಧ ಮಾಧವಂ ಪುರೋ ಮಮ ಪ್ರಾಹರೋ ಭವಿಷ್ಯಸಿ ರಿಪುರಿವಸಿ ಸಂವಾಸೋಯಂ ಸಿಮಿ ವಿಷಮಿವ ವಿಷಮಿ ಸುಧಾರಸ್ಮಸ್ನೋಗೇ ಹೃದಯ ಮದೇ ತಸ್ ಪುನರ್ವಲದೆ ಬಲಾತ್ ಕೋಲಯ ತೃಷಾಂ ವಾಮಗ ಕಾೋ ನಿಗಾಮ ನಿರಂಗುಸಗ ಪಾದ ವಿಧೇಹಿ ಮಲಯ ಪಂಜಾಣ ಪ್ರಾಣನ್ ಗೃಹ ನಗೃಹಂ ಪುನರಾಶ್ರಯಿಷ್ಯೆ ಕಿಂ ತೇ ಕೃಂದಾನಂದಗಿ ಶಮಯ ತರಂಗೈ ಅಂಗಾ ಶಿಂಜ ಮಮ ಸಾಂ ಯುೇಗ ಚಾಂದ್ರಾನಂದಪುರಂದರಿದ್ವಿಷತ್ ಬೃಂದೈ ಅಮಂದ ಆನಂದೈಹಿ ಮಗುಡೇಂದ್ರ ನೀಲಮಣಿಮಿಗೆ ಚಂದರ್ ಸೇ ದಿಂಧೀವರಂ ಸ್ವಚ್ಛಂದಂ ಮಗನಂದ ಸುಂದರಗಳನ್ ಮಂದಾಗಿನಿ ಮೇಧುರಂ ಶ್ರೀ ಗೋವಿಂದಪ್ಪದ ಅರವಿಂದಂ ಮಸುಭ ಸ್ಕಂದಾಯ ವಂದಾಮಗೇ ಇರಿ ಶ್ರೀ ಗೀರಗೋವಿಂದೆ ಶೃಂಕಾರ ಮಹಾಕಾವ್ಯೆ ಶ್ರೀಕೃಷ್ಣ ಸಜಯ ದೇವಗೃತ ವರ್ಣನೆ ನಾಗರ ನಾರಾಯಣೋ ನಾಮ ಸಪ್ತಮ ಗೋಪಿಕಾ ಜೀವನ ಸ್ಮರಣಂ ಗೋವಿಂದ ಗೋವಿಂದ सद्गुरुनात्मगराज की जय